ಈಗ ಮೊನ್ನೆ ಅವರು ಕೊಪ್ಪಳದಲ್ಲಿ ಒಂದು ಹೇಳಿಕೆ ಕೊಟ್ಟರು. ಇವ್ರಿಗೆ ಏನಾಗ್ಲತ್ತ ಇನ್ನೊಂದು ಏನಂದ್ರೆ ಅಂದ್ರೆ ಎಲ್ ಈಗ ಒಂದು ನಾ ಒಂದು ಐದಾರು ಮಂದಿ ಅದಾರ ಇವರು ಸ್ಟೇಟ್ ಒಳಗೆ, ರಾಜ್ಯ ಒಳಗೆ. ಇವರು ಇವ್ರಿಗೆ ಏನಾಗ್ಯದ, ಯಾವ ಒಬ್ಬ ಹಿಂದೂ ಯುವಕ ಹಿಂದೂ ಮನುಷ್ಯ ಸತ್ರ ಇವ್ರಿಗೆ ಹಬ್ಬ ಬಂದಂಗೆ ಇವ್ರಿಗೆ ಮಕ್ಕಳಿಗೆ, ಇವ್ರಿಗೆ ಕೆಲವ್ರಿಗೆ ಏನು ಹಬ್ಬ ಇದ್ದಂಗೆ ಇವ್ರಿಗೆ. ಒಟ್ಟು ಹೋಳಿಗೆ ಹಬ್ಬ ಅಗದಿ ಎಲ್ಲ ಬಿಟ್ಟು ಹೋಗ್ತಾರೆ ಮನ್ಯಾಗ. ಏನ್ರು ಮಕ್ಕಳು ಏನು ಸತ್ರ ಸಹಿತ ಎಲ್ಲರಿ ಸಹಿತ ಮೊದಲು ಹೋಗಿ ಅಲ್ಲಿ ಮೀಡಿಯಾ ಮುಂದೆ ನಿಂತು ಭಾಷಣ ಬಗ್ದು ಅದಕ್ಕೆಲ್ಲ ಎಲ್ಲ ಕ್ರಿಯೇಟ್ ಮಾಡಿ ಅಲ್ಲೆಲ್ಲ ಅಶಾಂತಿ ಮಾಡಿ ಹಂಗೆ ಹಿಂಗೆ ಮಾತಾಡ್ಕೊಂಡು ಶಾವಿಗೆ ತೊಗೊಂಡು ಚಪ್ಪಾಳೆ ಬಾರಿಸ್ಕೊಂಡು ಬರುವಂಥ ದಂಧೆ ಇವ್ರು. ಒಂದು ಸ್ಟೇಟ್ ಒಳಗೆ ಒಂದು ಐದಾರು ಮಂದಿ ಅದಾರ ಇವರು. ಇವರೆಲ್ಲ ವಾಳಿ ಕಂಪ್ನಿದು ಈಶ್ವರಪ್ಪ ಹಿಡ್ಕೊಂಡು ಇವ್ರಿಗೇನಾಗ್ಬಿಟ್ಟು ಈಗಾಗಲೇ ಬಿ ಜೆ ಪಿಯಿಂದ ಇವರಿಗೆಲ್ಲ ಹೊರಗೆ ಹಾಕಿ ಟಿಕೆಟ್ ಕೊಡ್ಲಾರ್ದಂಥ ಅವ್ನಿಗೆ ಆ ಇವನಿಗೆ ಯಾರು ಪತ್ರಿಕಾ ಸಿಂಹ ಅವ ಒಬ್ಬ, ಪ್ರತಾಪ್ ಸಿಂಹ ಒಬ್ಬ, ಇವ ಒಬ್ಬ, ಸಿಟಿ ಇಂಥವ್ರು ಯಾರಿಗೆ ಟಿಕೆಟ್ ಯಾಕೆ ಕೊಟ್ಟಿಲ್ಲ ಬಿ ಜೆ ಪಿ ಅಂದ್ರೆ ಇವರು ಜನರಿಂದ ಇವರು ಇವರೆಲ್ಲ ವಾಳಿ ಆಗ್ಯಾರ ಇವರು. ಅದಕ್ಕೆ ಇವ್ರಿಗೆ ಇಂಥ ಅದಕ್ಕೆ ನಾ ಇವ್ರಿಗೆ ಏನಾಯ್ತು, ಈಶ್ವರಪ್ಪ, Yatnal ಮತ್ತು ಅವ ಯಾರು ಪ್ರತಾಪ್ ಸಿಂಗ್ ಎಲ್ಲ ಎಷ್ಟು ಮಂದಿ ವಾಳಿ ಅದಾರಲ್ಲ ಸ್ಟೇಟ್ ಒಳಗೀಗ, ಇವ್ರಿಗೊಂದು ವಾಳಿ ಪಾರ್ಟಿ ಅಂತೇಳಿ ಮಾಡ್ಬೇಕು ಇವರು. ಏನು ಎಲ್ಲ ವಾಳಿ ಕಂಪ್ನಿ ಪಾರ್ಟಿ ಅಂತ ಮಾಡಿದ್ರೆ ಚಲೋ. ಇವೆಲ್ಲ ಸಂಘ ಒಂದು ಅಸೋಸಿಯೇಷನ್ ಮಾಡಿಕೊಂಡು ಇದೊಂದು ಪಾರ್ಟ್ ಪಕ್ಷ ಮಾಡ್ಬೇಕು ಇವರಿಗೆ ಒಂದು ಬ್ಯಾರೆನೇ. ಅಂದರೆ ಜನರಿಂದ ತಿರಸ್ಕಾರ ಜನರಿಂದ ತಿರಸ್ಕರಿಸಪಟ್ಟಿರುವ ಜ ವಜ್ಜಾಗಿ ಜನ ಇವೆಲ್ಲ. ಅದಕ್ಕೆ ಇವ್ರಿಗೇನದ ಇದು ಮಾಡ್ಬೇಕಂತೇಳಿ ಆ ನಂದು ಇದು. ಇವ್ರು ಏನಾಗ್ಬಿಟ್ಟು ಅಲ್ಲಿ ಹೋಗಿ ಬಾಯಿಗೆ ಬಂದಾಗ ಅಲ್ಲಿ ಹೋಗಿ ಸಾಂತ್ವನ ಹೇಳಿ ಅದ್ರ ಬಗ್ಗೆ ಯಾವ ರೀತಿ ತಮ್ಮದೊಂದು ಜನಪ್ರತಿನಿಧಿಯಾಗಿ ಯಾವ ರೀತಿಯಲ್ಲಿ ಹೋಗಿ ಅವ್ರಿಗೇನಾದರೂ ಒಂದು ಕುಟುಂಬಕ್ಕೆ ಸಾಂತ್ವನ ಹೇಳಿ ಬರಲಿ, ಅವ್ರಿಗೆ ಏನಾದರೂ ಒಂದು ಸಹಾಯಧನ ಮಾಡಿ ಬರಲಿ. ಅದು ಬಿಟ್ಟು ಬರೇ ಬರೋದು, ಅದು ಏನು ಬೇಕಾದ್ರೆ ಹೇಳೋದು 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 ಹೇಳ್ಯಾನ. ಇಡೀ ರಾಜ್ಯದ ಎಲ್ಲ ನಾ ಇಡೀ ರಾಷ್ಟ್ರದ ನಮ್ಮ ಮುಸ್ಲಿಂ ಮಹಿಳೆಯರ ಬಗ್ಗೆ ಒಂದು ಅವಹೇಳನಕಾರಿ ಈ ರೀತಿ ಒಂದು ಕೆಟ್ಟ ಶಬ್ದ ಮಾತಾಡೋದ್ರಿಂದ ಅದು ಎಷ್ಟು ಒಬ್ಬ ಹಿರಿಯ ರಾಜಕಾರಣಿ ಅವನು ಏನು ಎಲ್ಲ ಜನರಿಂದ ಒಂದು ಒಬ್ಬ ಜನಪ್ರತಿನಿಧಿಯಾಗಿ ಎಮ್ ಎಲ್ ಎ ಆಗಿ ಒಂದು ಓತು ತೊಗೊಂಡಿರ್ತಾನೆ ಮಾರ, ಆ ಓತು ಸಹಿತ ಉಲ್ಲಂಘನೆ ಮಾಡ್ಯಾನ ನಾವು ಅಲ್ಲಿ. ಅದಕ್ಕೆ ನಾನು ಸ್ಪೀಕರ್ಗೆ ಏನು ಹೇಳ್ತೀನಿ, ಇಂಥ ಎಷ್ಟು ಜನ ಈ ರೀತಿ ಅಲ್ಲಿ ಶಪಥ ತೊಗೊಂಡು ಯಾವ ರೀತಿ ಆ ಸಂವಿಧಾನಬದ್ಧವಾಗಿ ಏನು ಶಪಥ ತೊಗೊಂಡಿರ್ತಾರ ಆ ಶಪಥದ ಉಲ್ಲಂಘನೆ ಕೂಡ ಮಾಡ್ಯಾರ ಅವ ಪ್ರತಿಯೊಂದು ವಿಷಯ ಒಳಗೆ. ಅದಕ್ಕೇನದ ಈಗ ಅಲ್ಲಿ ಮುಸ್ಲಿಂ ಹೆಣ್ಮಕ್ಳಿಗೆ ಯಾ ಇವರು ನಮ್ಮ ಹಿಂದೂ ಹುಡುಗರು ಹುಡುಗರು ಮದುವೆ ಮಾಡಿಕೊಂಡ್ರೆ ಐ ಐವ ಐದು ಲಕ್ಷ ರೂಪಾಯಿ ಕೊಡ್ಲಾಗೋದು ಅಂತ ಹೇಳಿದ್ರಿಂದ ಇದರಿಂದ ಏನಾಗ್ತದೆ? ಇದ್ರ ಇದು ಸಂದೇಶರೇ ಏನು ಕೊಡ್ಲಾಕ ಹೊಂಟ್ರ ಇವರು? ಅಲ್ಲ, ಇದು ನಾನು ಹೇಳ್ತೇನೆ, ಇವ ಸ ಹಿಂದೂ ಸನಾತನ ಧರ್ಮ ಅಂತೇಳಿ ಭಾಳ ಹೇಳ್ಕೊ ತಿರುಗಾಡತ್ತಾನ. ಹಿಂದೂ ಸನಾತನ ಧರ್ಮ ಬೆಳೆಸ್ಬೇಕಾಗ್ಯದ, ಹಿಂದೂ ಸನಾತನ ಹಿಂಗದ ಹಂಗಂತೇಳಿ. ಇದು ಈ ವಿಷಯ ಹಿಂದೂ ಸನಾತನ ಧರ್ಮ ಒಳಗರೆ ಇದು ಮಾನ್ಯತೆ ಐತೇನು ಇದಕ್ಕೆ? ಇದು ಹಿಂದೂ ಸನಾ ಹಿಂದೂ ಲಾ ಆ್ಯಕ್ಟ್ ಒಳಗೆ, ಮ್ಯಾರೇಜ್ ಆ್ಯಕ್ಟ್ ಒಳಗೂ ಹಿಂದೂ ಹಿಂದೂ ಮಾಡ್ಬೇಕಂತ ಐತಿ. ಏನು ಇಂಟರ್ ಕಾಸ್ಟ್ ಮಾಡ್ಕೊಂಡು ಅದೊಂದು ಬೇರೆ ರೂಲ್ ಅದ. ಆದ್ರೆ ಸನಾತನ ಧರ್ಮ ಒಳಗೆ ಅದ ಫಸ್ಟ್ ಮಹತ್ವ ಗೋತ್ರಕ್ಕೆ ಕೊಡ್ತಾರಲ್ಲಿ. ಸನಾತನ ಹಿಂದೂ ಧರ್ಮ ಒಳಗೆ ಗೋತ್ರ ಮತ್ತು ಕುಲಕ್ಕೆ ಭಾಳ ದೊಡ್ಡ ಮಹತ್ವ ಅಲ್ಲಿ ಐತಿ. ಇಂಥ ಎಲ್ಲ ಇವ್ರು ಏನು ಮಾಡ್ಲಕತ್ತಾರ, ಇವ್ರು ಏನು ಸಂದೇಶ ಕೊಡ್ಲಾಕ ಹೊಂಟ್ರೆ ಇವರು ಇಡೀ ಜ ಈ ಸಮಾಜಕ್ಕೆ ಇವರು ಎಂಥ ಸಂಸ್ಕಾರ ಕೊಡ್ಲಾಕ ಹೊಂಟ್ರೆ ಇವರು ಅಂದ್ರೆ, ಒಂದು ತಂದೆ ತಾಯಿಯವರು ಒಬ್ಬ ಹುಡುಗಗೆ ಒಳ್ಳೆ ರೀತಿ ಬೆಳೆಸಿ ತ ಇದು ಮಾಡಿ ಖರ್ಚು ಮಾಡಿ ಅವನಿಗೆ ಕಲಿಸಿ ಶಾಲಿ ಕಲಿಸಿ ಬೆಳೆಸಿ ಒಳ್ಳೆ ಒಂದು ಕನಸು ಕಂಡಿರ್ತಾರೆ ತಂದೆ ತಾಯಿಯವರು. ನನ್ನ ಮಗ ಈ ರೀತಿ ಒಳ್ಳೆಯ ಒಂದು ಸೊಸೆ ತರಬೇಕು, ಒಳ್ಳೆಯ ಮನೆತನಕ್ಕೆ ಒಂದು ಒಳ್ಳೆಯ ಸಸಿ ತರಬೇಕು, ಸೊಸೆ ತರಬೇಕು, ಒಳ್ಳೆಯ ಮನೆತನಕ್ಕೆ ಒಂದು ಒಳ್ಳೆಯ ಮನೆತನದ ಹುಡುಗಿ ತನ್ನ ಸೊಸೆ ಮಾಡ್ಕೋಬೇಕು, ಹಿಂಗೆ ಭಾಳಷ್ಟು ಕನಸು ಕಂಡಿರ್ತಾರೆ ಆ ಹಿಂದೂ ಕುಟುಂಬದಾಗಲಿ ಎಲ್ಲ ಕುಟುಂಬದ ತಂದೆ ತಾಯಿಯವರು. ಈಗ ಇವ ಈ ರೀತಿ ಸಂದೇಶ ಕೊಡೋದು ಕೊಡೋದ್ರಿಂದ ಆ ಯುವಕರು ಏನು ದಿಕ್ಕುಪಾಲಾಗಿ ಹೋಗಬೇಕು. ಆ ಪಾಲಕರಿಗೆ ಹಿಂದೂ ಸಮಾಜದ ಭಾಳಷ್ಟು ನನಗೆ ನನ್ನ ಜೊತೆನೇ ಮಾತಾಡ್ಯಾರ ಭಾಳಷ್ಟು ಪಾಲ ತಂದೆ ತಾಯಿಯರು. ಇವ ಹಿಂದೂ ಸಮಾಜದಲ್ಲಿ ನಮ್ಗೆ ಹುಟ್ಟಿದ್ದೇ ಭಾಳ ನಮಗೆ ಇದಾಗ್ಬಿಟ್ಟ ದುರದೃಷ್ಟ ಸಂಗೀತ ಆಗ್ಯದ ಅಂತೇಳಿ ಈ ರೀತಿ ಅವ ನಮ್ಮ ಯುವಕರಿಗೆ ತಪ್ಪು ದಾರಿಯಲ್ಲಿ ತರ್ತಾ ಇದ್ದಾನ, ಈ ರೀತಿ ಯುವಕರಿಗೆ ತಪ್ಪು ಸಂದೇಶ ಕೊಟ್ಟು ಏನದ ಈ ರೀತಿ ತಪ್ಪು ಇದು ಮಾಡ್ಲಕತ್ತಾನ ಅಂತೇಳಿ ಭಾಳಷ್ಟು ಜನ ಅಸಮಾಧಾನ ವ್ಯಕ್ತಪಡಿಸ್ಯಾರ. ಅದಕ್ಕಾಗಿ ಏನದ ಇವು ಸ ಇಂಥ ಸಂದೇಶ ಕೊಡೋದ್ರಿಂದ ಕೋಮುಗಲಭೆಗಳಿಗೆ ಆಗ್ತಾವ ಅವರ ಸಂಸಾರಕ್ಕೆ. ಈಗ ನೋಡ್ರಿಲ್ಲ, ಈಗ ಅವರು ಈ ರೀತಿ ಅವ್ರು ಹೇಳಿದ್ರಿಂದ ಅವ್ರು ನಮಗೂ ಅದೇ ಕೆಟ್ಟ ಅನಿಸ್ತದ. ಈಗ ಅವ್ರ ಮನೆತನ ಬಗ್ಗೆ ಮಾತಾಡಕತ್ತಾರ, ಸೋಷಿಯಲ್ ಮೀಡಿಯಾ ಒಳಗೆ ಸಾಕಷ್ಟು ವಿಚಾರಗಳು ಬಂದು ಭಾಳಷ್ಟು ಜನ ತಾವೊಬ್ಬ ಮಾತಾಡೋದ್ರಿಂದ ಎಲ್ಲರಿಗೂ ಬರ್ಲಾಗ್ತದ ಅದು. ಅವ್ರ ಮನೆತನಕ್ಕೆ ಹೆಣ್ಮಕ್ಳಿಗಾಗಲಿ ಅವರೆಲ್ಲ ಸ ಎಲ್ಲ ಅವ್ರ ಹೆಣ್ಮಕ್ಳಾಗಲಿ, ಅವರಲ್ಲಿ ಅವ್ರ ಕುಟುಂಬದ ಹೆಣ್ಮಕ್ಳಾಗಲಿ, ನಮ್ಮ ಯಾರು ಇಲ್ದೆ ಎಲ್ಲ ನಮ್ಮ ಸಹೋದರ ಸಹೋದರಿಯರು ತಂದೆ ಅಕ್ಕ ತಂಗಿಯರು ಇದ್ದಂಗೆ ಇರ್ತಾರೆ. ಅದೆಲ್ಲ ಬಿಟ್ಟು ಈಗ ಇವ ಏನ್ರಿ ಹೇಳ್ಕೊಂತಂದ್ರೆ ರಾಜಕೀಯ ಬ್ಯಾಳಿ ಬೇಯಿಸ್ಕೊಳಕ್ಕೆ, ಒಂದು ಕೆಲವು ನಾಲ್ಕು ಹುಡುಗರದು ಚಪ್ಪಲಿ ಬಾರಿಸ್ಕೊಳಕ್ಕೆ, ಕೇಕೆ ಹೊಡ್ಸ್ಕೊಳಕ್ಕೆ ಈ ರೀತಿ ಮಾಡೋದ್ರಿಂದ ಸಮಾಜದ ಏನಾಗ್ತದೆ ಪರಿಸ್ಥಿತಿ, ಸಮಾಜದ ಯುವಕರು ಎಲ್ಲಿ ಹೋಗ್ಬೇಕು ಆಮೇಲೆ ಈ ಪರಿಸ್ಥಿತಿ ಈ ರೀತಿ ಮಾಡೋದು. ಅದಕ್ಕಾಗಿ ಇಂಥ Yatnal ಗೆ ನಾನು ಇನ್ನೊಮ್ಮೆ ಹೇಳ್ತೀನಿ, ದಯವಿಟ್ಟು ಇಂಥ ಸಂಸ್ಕಾರ ಏನದ ಈ ಹಿಂದೂ ಸನಾತನ ಧರ್ಮ ಒಳಗೆ ಸಹಿತ ಇಂಥ ಸಂಸ್ಕಾರ ಕಲಿಸ್ತಾಕಿಲ್ಲ, ಯಾವುದೇ ಧರ್ಮ ಒಳಗಿಲ್ಲ. ಅದಕ್ಕಾಗಿ ಏನದ, ನೀವೊಂದು ಸನಾತನ ಧರ್ಮಕ್ಕೆ ಧರ್ಮದಂಗರೆ ಹೋಗು ಒಂದರೆ ಏನು, ಒಂದು ಕಡೆ ಸನಾತನ ಧರ್ಮ ಹಿಂದೂ ಧರ್ಮ ರಕ್ಷಣೆ ಅದಕ್ಕೆ ಹೋಗ್ತಾನ, ಇಲ್ಲಿ ಏನದ ಧರ್ಮ ಒಳಗೆ ಇಲ್ಲಾದಂಥ ಕೆಲಸ ಇಲ್ಲಿ ಮಾಡಿಸ್ಲಾಕತ್ತಾನ. ಅದಕ್ಕೇನದ ಅವನಿಗೆ ಯಾರೇ ಒಂದರೆ ಇಂಥವು ಉಪಾಧ್ಯಪಿ ಹೊಲಸು ಕೆಲಸ ಮಾಡ್ಕೋತಾರೆ ತಿರ್ಗಾಡ ಒಂದು ಏನು ಈ ಧರ್ಮ ರಕ್ಷಣೆ ಮಾಡುವಂಥದ್ದು ಹೇಳಕ್ಕೆ ಶಬ್ದ ಹೇಳಕ್ಕೆ ಬೇಡ ಹೋಗಬೇಡ. ಆಮೇಲೆ ಧರ್ಮ ರಕ್ಷಣೆ ಏನಾಗ್ತಂದ್ರೆ ಈ ರೀತಿ ಹೇಳೋದ್ರಿಂದ ಸಮಾಜ ಒಳಗೆ ಭಾಳ ತಪ್ಪು ಸಂದೇಶಗಳು ಹೋಗ್ತಾವ. ಯುವಕರು ಮುಂದೆ ಏನ ಆಮೇಲೆ ಏನಾಗ್ತದೆ ಪರಿಸ್ಥಿತಿ ನೋಡ್ರಿ ಏನಾಗ್ತದೆ ಇನ್ನೊಂದು, ಈಗ ಯುವಕರಿಗೆ ಈ ರೀತಿ ಹೇಳ್ಕೊಂಡ್ಬಿಟ್ಟಂದ್ರೆ ಎಲ್ಲರೂ ಏನರ ಅನಾಹುತಗಳು ಆದವು, ಏನಾದರೂ ಸಮಾಜದೊಳಗೆ ಇದು ಎರಡೂ ಕಡೆ ತೊಂದರೆ ಇಲ್ಲ. ಆ ಹಿಂದೂ ಸಮಾಜದ ಯುವಕನ ಮನೆತನೊಳಗೂ ತೊಂದರೆ, ಆ ಯಾವ ಒಂದು ಮುಸ್ಲಿಂ ಹುಡುಗಿ ಅವ ಸೇರ್ಕತ್ತ ಮಾ ಏನ್ರಿ ಆಯ್ತಂದ್ರು ಅಲ್ಲಿನೂ ತೊಂದರೆ. ಇಂಥ ಎಲ್ಲ ಈ ಸಮಾಜಕ್ಕೆ ಇವ ಒಬ್ಬ ಕಳಂಕ ತರುವಂಥದ್ದು, ಹಿಂದೂ ಸಮಾಜಕ್ಕೆ ಹಿಂದೂ ಸನಾತನ ಧರ್ಮ ಧರ್ಮದ ಸಹಿತ ಕಳಂಕ ತರುವಂಥ ವ್ಯಕ್ತಿ ಇವ. ಅದಕ್ಕಾಗಿ ಅವನಿಗೆ ಇನ್ನೊಮ್ಮೆ ಹೇಳ್ತೀನಿ, ದಯವಿಟ್ಟು ನೀನು ಒಬ್ಬ ಶಾಸಕನಾಗಿ, ಜನಪ್ರತಿನಿಧಿಯಾಗಿ, ಒಬ್ಬ ಹಿರಿಯ ರಾಜಕಾರಣಿಯಾಗಿ ಒಂದು ಒಳ್ಳೆಯ ಕೆಲಸ ಮಾಡ್ಕೊತು ಯುವಕರಿಗೆ ಒಳ್ಳೆಯ ಸಂದೇಶ ಕೊಡುವಂಥ ಹೋಗು. ಯಾಕಂದರೆ ಈ ರೀತಿ ನೀನು ಒಂದು ಎಲ್ಲರ ಒಂದು ಭಾಷಣ ಮಾಡ್ಲ ಮಾಡ್ಲಕ್ಕೆ ಹೋದಾಗಲಿ, ಎಲ್ಲರ ಮೀಡಿಯಾ ಮತ್ತು ಹುಡುಗರದು ಮತ್ತು ಕೆಲವು ತಿಳಿಲಾರ್ದ ಹುಡುಗರು ಇರ್ತಾವೆ, ತಾಳಿ ಬರಸ್ ಮಾಡ್ತಾರೆ, ಚಪ್ಪಾಳೆ ಹಾಕ್ತಾರೆ, ಕೇಕೆ ಹೊಡಿತಾರೆ. ಇದು ಇದರಿಂದ ಸಮಾಜದೊಳಗೆ ಯಾವ ರೀತಿ ಸಂದೇಶ ಹೋಗ್ತದ, ಏನು ಕೆ ಏನು ಪರಿಸ್ಥಿತಿ, ಏನು ಗಂಭೀರ ಪರಿಸ್ಥಿತಿ ಏನಾಗ್ತದ, ಇವೆಲ್ಲ ವಿಚಾರ ಮಾಡಿಕೊಂಡು ನೀನು ಮುಂದೆ ರಾಜಕೀಯ ಜೀವನ ಮಾಡತ್ತೇಳಿ ಇನ್ನೊಮ್ಮೆ ಅವನ ಮೇಲೆ ವಿನಂತಿ ಮಾಡ್ತೀನಿ. ಅದ್ರ ಜೊತೆಗೆ ಇನ್ನೊಂದು ಮೊನ್ನೆ ಮೇಯರ್ ಉಪಮೇಯರ್ ಚುನಾವಣೆ ಆಯಿತು. ಏನು ಹೋಗಿ ಆ ಬಿ ಜೆ ಪಿ ಸದಸ್ಯರದಾರ ಎಲ್ಲರೂ ಒಂದು ನಮ್ಮಲ್ಲಿ ಒಂದು ಇದು ಐತಿ ಸ್ಲೋಗನ್, ಬೇಗಾನಕ್ಕೆ ಶಾದಿ ಮೇ ಅಬ್ದುಲ್ಲಾ ದಿವಾನ್ ಅಂತ. ಬೇಗಾನಕ್ಕೆ ಶಾದಿ ಮೇ ಅಬ್ದುಲ್ಲಾ ದಿವಾನ್ ಅಂದ್ರೇನು, ಯಾರ್ದ ಲಗ್ನೊಳಗೆ ಇವ ಇವನು ಸುಮ್ ಸುಮ್ಮನೆ ಹುಚ್ಚಾಗಿ ಹುಚ್ಚು ತಿರುಗಾಡಕತ್ತಾನ ಹಿಂಗತ್ತಾರ. ಏ ಮತ್ತೊಬ್ಬರ ಲಗ್ನ ಯಾರ ಲಗ್ನ ಸಂಬಂಧ ಇಲ್ಲ, ಸೂತಿರಲ್ಲ, ಸುಮ್ ಸುಮ್ಮಕ್ಕೆ ಇವ ಅರಿವು ಹರ್ಕೊಂಡು ತಿರುಗಾಡಕತ್ತಿದ್ದ. ಹಿಂಗೊಂದು ಉದಾಹರಣೆ ನಮ್ಮಲ್ಲಿ ಒಂದು ಸ್ಲೋಗನ್ ಐತಿ. ಹಂಗೆ ಮೊನ್ನೆ ಮೇಯರ್ ಉಪಮೇಯರ್ ಚುನಾವಣೆ ಒಳಗೆ ಬೇಗಾನೆಗೆ ಶಾದಿ ಅಬ್ದುಲ್ಲಾ ದಿವಾನ್ ಅಂತೇಳಿ ತಾನೇ ಇದು ಹಾಕ್ಕೊಂಡು ಅದು ಇದು ಹಾಕ್ಕೊಂಡು ತೋರಿಸಿ ಆ ತನ್ನ ಗಾಡ್ಯಾಗ ಒಂದು ಬಿ ಆರ್ ಪಿ ಅಂತೇಳಿ ಶಾಲ್ ತೊಗೊಂಡು ಅವ್ರಿಗೆಲ್ಲ ಶಾಲ ಹಾಕ್ಸಿ ಇದು ಮಾಡಿಸಿ ಅವರು ತನ್ನ ಚಪ್ ತಂದು ದುಬ್ಬಕ್ಕೆ ತಾನೇ ಚಪ್ಪ ಇದು ಮಾಡ್ಕೊಂಡ ಅದು ದುಬ್ಬಕ್ಕೆ ತಾನೇ ಚಪ್ಪರ್ಸ್ಕೊಳಕತ್ತಾನ. ಏನು ಅದು ಯಾಕೆ ಇದು ಹಾಕ್ತೀನಿ ಅಂದ್ರೆ, ಇದು ನೋಡ್ರಿ, ಅವರು ಬಿ ಜೆ ಪಿ ಸದಸ್ಯರು ಹೌದಲ್ಲ ಅವರೆಲ್ಲರೂ, ಇವನಿಗೆ ಹೊರಗೆ ಹಾಕ್ಯಾರ. ಮತ್ತು ಇವ ಬಿ ಜೆ ಪಿಗೆ ಏನು ಸಂಬಂಧ ಅವಾಗ ಅಲ್ಲಿ, ಅವಾಗ ಇವ ಏನು ಸಂಬಂಧ ಬರ್ತಾನೆ ಹೇಳ್ರಿ? ಅವರೆಲ್ಲ ಬಿ ಜೆ ಪಿ ಇವ ಹೋದ ಮುಂದೆ ಅಲ್ಲಿ ಬಿ ಜೆ ಪಿ ಆಫೀಸ್ಗೆ ಹೋದ್ರು ಅವರು, ಅಲ್ಲಿ ಹೋಗಿ ಬಿ ಜೆ ಪಿದು ಇದು ಹಾಕಿ ಅಲ್ಲಿ ಜಿಲ್ಲಾ ಅಧ್ಯಕ್ಷ ಅಂತ ಅಂದ್ಮೇಲೆ ಪಾತ್ ಪಕ್ಷ ಕಾರ್ಯಕ್ಕೆ ಹೋದರು. ಅವಾಗ ಇವ್ ಇವಂದೇನು ಏನು ಉಳಿತು? ಅವ್ರು ತಟಸ್ಥಾಗಿ ಹೌದಪ್ಪ ನಂದು ಇವರೆಲ್ಲ ನಮ್ಮ ಅವರು ಬಿ ಆರ್ ಪಿದು ನಮ್ಮದು ಬಿ ಅಂದ್ರೆ ಬಿ ಆರ್ ಪಿ ಅಲ್ಲ, ಅದು ಭಾರತೀಯ ರಾಷ್ಟ್ರೀಯ ಪಕ್ಷ ಅದು. ಅದು ಒಂದು ಹಸು ಮತ್ತು ಹಸುವಿನ ಇದು ಒಂದು ಚಿಹ್ನೆ ಅದು ಬಂದದ ಈಗ, ಅದು ಅವ್ರದ್ದು ಇದ್ರಾಗ ಬರ್ಲಾಗ್ತದೆ ಎಲ್ಲ ಸೋಷಿಯಲ್ ಮೀಡಿಯಾ ಒಳಗೆ ನಾನು ನೋಡಿದ್ದೀನಿ. ಈಗ ಬಿ ಆರ್ ಪಿ ಅಂದ್ರೆ ಭಾರತೀಯ ರಾಷ್ಟ್ರೀಯ ಪಕ್ಷ. ಹಂಗಾದ್ರೆ ಅದು ಈಗ ಅವರೆಲ್ಲ ನಂದೇನದ ಜಿಲ್ಲಾ ಬಿ ಜೆ ಪಿ ಅಧ್ಯಕ್ಷರಿಗೆ, ಯಾಕಂದ್ರೆ ಅವರೆಲ್ಲ ಬಿ ಜೆ ಪಿ ಸಂಸದರು ಓಟ್ ಹಾಕ್ಯಾರ, ಅದಕ್ಕೆ ಹಾಕ್ಯಾರಲ್ರಿ ಅವರು. ಅದು ಅವರು ಬಿ ಜೆ ಪಿ ಎಷ್ಟು ಮಂದಿ ಹಾಂ ಎಮ್ ಎಲ್ ಸಿಗಳು ಹಾಕ್ಯಾರ ಬಂದು ಓಟ. ಮತ್ತು ಅವರೆಲ್ಲ ಬಿ ಜೆ ಪಿದವ್ರು ಇವಂದು ಒಂದು ಓಟ್ ಇತ್ತ ಇವಂದು, ಇವ ಮುಂದೆ ಇವನಿಗೆ ಹೊರಗೆ ಇವ ಪಕ್ಷೇತರ ಇವ ಹೋಗೋದು ಅವಶ್ಯಕತೆ ಅಲ್ಲಿ ಕಾರ್ಪೊರೇಷನ್ಗೆ, ಇವಂದೇನು ಕೆಲಸ ಇಲ್ಲ ಅಲ್ಲಿ. ಅಲ್ಲಿ ಬಿ ಜೆ ಪಿ ಕಾರ್ಯಾಲಯಕ್ಕೆ ಹೋದ್ರು ಅವರು, ಅಲ್ಲಿ ಹೋಗಿ ಅಲ್ಲೆಲ್ಲ ಶಲ್ಯ ಹಾಕೊಂಡು ಬಿ ಜೆ ಪಿ ಅವ್ನ ಶ ಅವ್ನ ಶಲ್ಯ ತೆಗೆದು ಒಗದು ಹೋಗ್ಬಿಟ್ರು ಹೊರಗೆ. ಏನು ಹೋಗೋದು ಇದೆಲ್ಲ ಮಡಿಚಲ್ಲಿ ಹೋಗೋದು ಹೋದ್ರು ಹೋದ್ರು ಇವಂದು ಹೋಗಿ ಅಲ್ಲೆಲ್ಲ ಅಲ್ಲಿ ಶಲ್ಯ ಬಿ ಜೆ ಪಿ ಶಲ್ಯ ಹಾಕೊಂಡು ಬಿ ಜೆ ಪಿ ಕಾರ್ಯಾಲಯ ಹೋಗಿ ಅಲ್ಲಿ ಸನ್ಮಾನ ಸ್ವೀಕಾರ ಮಾಡಿ ನಾವೆಲ್ಲ ಬಿ ಜೆ ಪಿ ಸದಸ್ಯರು ಅಂತ ಹೇಳಿಬಿಟ್ರು ಅವ್ರು. ಮತ್ತು ಇವಂದೇನು ಉಳಿತವಾಗ? ಅದಕ್ಕೇನದ ಇವ ಸಂಬಂಧ ಇರಲಾರ್ದ ವ್ಯಕ್ತಿ ಏನದ ತಾ ಹೋಗಬಾರ್ದು ಅಲ್ಲಿ. ಅಲ್ಲಿ ಏನಾತ ನಕಲಿ ಬಿ ಜೆ ಪಿ ಅವರು ತಮ್ಮ ನಕಲಿ ಇದ್ರೆ ಅವ್ರು ಯಾಕೆ ಹೋದ್ರ ಅಲ್ಲಿ? ಅವ್ರು ಇವ್ರು ಅಲ್ಲಿ ಇದಕ್ಕೆ ಆಫೀಸ್ಗೆ ಎಲ್ಲ ನಕಲಿ ಇವನೇ ಅಸಲಿ ಇದ್ರೆ ಇವನ್ ಬಲ್ಲಿ ಉಳಿಬೇಕಾಗಿತ್ತು ಅವರು, ಅಲ್ಲಿ ಯಾಕೆ ಹೋಗ್ತಾರೆ ಅವ್ರು? ಅದಕ್ಕೆ ನಾನು ಇನ್ನೊಮ್ಮೆ ಬಿ ಜೆ ಪಿಯ ಜಿಲ್ಲಾಧ್ಯಕ್ಷರಿಗೂ ಕೂಡ ಒಂದು ನನ್ನೊಂದು ಸ್ಪಷ್ಟೀಕರಣ ಅವ್ರು ಮಾಡಬೇಕು. ಯಾಕಂದ್ರೆ ಜನರಲ್ಲಿ ದ್ವಂದ್ವ ಇದು ಆಗ್ಬಿಟ್ಟದೆ. ಈ ಮೊನ್ನೆ ಒಬ್ಬರು ಬಿ ಆರ್ ಪಿ ಶಲ್ಯ ಹಾಕ್ಕೊಂಡು ಅಲ್ಲಿ ಒಂದು ಸ್ವಲ್ಪ ಪೋಸ್ ಕೊಟ್ಟರು, ಆಮೇಲೆ ಬಿ ಜೆ ಪಿ ಅಲ್ಲಿ ಹೋಗಿ ಬಿ ಜೆ ಪಿ ಮಾಡಿದ್ರು. ಈ ರೀತಿಯಿಂದ ನಮ್ಮ ವೋಟರ್ಸ್ ಆಗಲಿ ಜನ ಇವ್ರು ಯಾವ ಪಾರ್ಟಿಯವರು ಮೆಂಬರ್ಗಳು ಬಿ ಜೆ ಪಿ ಹೋದಾರೋ ಏನು ಬಿ ಆರ್ ಪಿ ಅಂದ್ರೆ ಏನು, ಇದು ಯಾರ್ದು ಏನು ಸುದ್ದಿ ಅನ್ನೋದು ಕನ್ಫ್ಯೂಸ್ ಆಗತ್ತದ. ಅದಕ್ಕೆ ನಂದು ಒಂದು ವಿನಂತಿ ಐತಿ ಬಿಜಾ ಬಿ ಜೆ ಪಿ ಜಿಲ್ಲಾಧ್ಯಕ್ಷರಿಗೆ, ಬಿ ಜೆ ಪಿಯ ಮುಖ್ಯಸ್ಥರಲ್ಲಿ ಇದನ್ನು ಸ್ಪಷ್ಟೀಕರಣ ಮಾಡಬೇಕು ಅವರು. ಇವ್ರು ಯಾರು ಅನ್ನೋದು ಯಾಕೆ ಅವ್ರ ಕಡೆಯಿಂದ ಸ್ಪಷ್ಟೀಕರಣ ತೊಗೋಬೇಕು. ಇಲ್ಕಂದ್ರೆ ಇಲ್ಲ ನಾವು ಬಿ ಜೆ ಪಿ ಬಿಟ್ಟೇವು ಅಂತ ಹೇಳಿದ್ರೆ ಹೇಳಿಸ್ಲಿಕ್ಕೆ ರಾಜ ಅವರೇ ಹೇಳಬೇಕು. ಮೇಯರ್ ಆದವರು ನಾವು ಪಕ್ಷದವರಲ್ಲ, ನಾವು ಬ ಪಕ್ಷೇತರ ಎಮ್ ಎಲ್ ಎ ಏನು ಉಚ್ಚಾಟಿತ ಎಮ್ ಎಲ್ ಎ, ಪಕ್ಷೇತರ ಅಲ್ಲ, ಉಚ್ಚಾಟಿತ ಎಮ್ ಎಲ್ ಎನ್ ಫಾಲೋವರ್ಸ ನಾವು ಬಿ ಆರ್ ಪಿನೇ ನಾವು ಇದು ನಾವು ಬಿ ಜೆ ಪಿಯವರು ಅಲ್ಲ ಅಂತೇಳಿ ಅವರೇ ಹೇಳಬೇಕು ಒಂದು. ಈ ರೀತಿ ಆಗೋದ್ರಿಂದ ಏನಾಗ್ತದೆ, ಜನರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಚುನಾವಣೆಯ ಪಕ್ಷದ ಚಿಹ್ನೆ ಮೇಲೆ ಚುನಾವಣೆ ಆಗಿದ್ರಿಂದ ಎಲ್ಲ ಜನ ಪಕ್ಷಕ್ಕೆ ನೋಡಿ ಹಾಕಿರ್ತಾರೆ, ಕೆಲವೊಬ್ಬರು ಕೆಲವರು ವ್ಯಕ್ತಿತ್ವ ನೋಡಿ ಹಾಕಿರ್ತಾರೆ. ಮತ್ತು ಹಿಂಗಾದಾಗ ಇವನು ಪಕ್ಷ ನೋಡಿ ಹಾಕಿದಾಗ ಇವ ಬಿ ಜೆ ಪಿ ಸದಸ್ಯರು ಬಿ ಆರ್ ಪಿ ಸದಸ್ಯರು ಈ ರೀತಿ ಕನ್ಫ್ಯೂಷನ್ ಗೊಂದಲ ಆಗ್ಯದ ಬಿಜಾಪುರೊಳಗೆಲ್ಲ. ಅದಕ್ಕೇನಾದ ಮಾನ್ಯ ನಾವು ಬಿ ಜೆ ಪಿ ಅಧ್ಯಕ್ಷರಲ್ಲಿ ಒಂದು ವಿನಂತಿ ಮಾಡ್ತೀನಿ, ದಯವಿಟ್ಟು ಏನದ ನೀವು ಕೂಡ ಇದು ಸ್ಪಷ್ಟೀಕರಣ ಮಾಡಿ ಅವ್ರಿಗೆ ಕರೆಸಿ ಏನು ಎಲ್ಲ ಪ್ರೆಸ್ ಮೀಟ್ ಮಾಡಿ ಎಲ್ಲ ಮೇಯರ ಮತ್ತು ಯಾರು ಎಷ್ಟು ಮಂದಿ ಬಿ ಜೆ ಪಿ ಸದಸ್ಯ ಆಯ್ಕೆ ಆಗ್ಯಾರ ಅವರೆಲ್ಲರ ಕಡೆಯಿಂದ ಒಂದು ಸ್ಪಷ್ಟೀಕರಣ ತೊಗೋಬೇಕು. ಏನು ಸ್ಪಷ್ಟೀಕರಣ ತಗೋ ಅದು ಎಂ ಬಿ ಪಾಟೀಲ್ ಏ ಅವ್ರು ಮೊದಲು ಬಿ ಜೆ ಪಿದ ಆಗಿಲ್ಲ ಅವ್ರಾಗಿಲ್ಲ ಮುಂದೆ ಏನು ಹೇಳ್ತಾರೆ, ಇವರೆಲ್ಲರೂ ಹೋಗಿ ಎಂ ಬಿ ಪಾಟೀಲ್ ಬಲ್ಲಿ ಎಲ್ಲ ಬಿ ಜೆ ಪಿ ಸದಸ್ಯರು ಹೋಗಿ ಅಲ್ಲಿ ಕಾಲು ಬಿದ್ದಿದ್ದು ಇದು ಪ್ರೂಫ್ ಅದಾವಲ್ಲ, ನಮಗೊಂದು ಅವಕಾಶ ಕೊಡ್ರಿ ಅಂತ ಹೇಳಿ ಅವರೆಲ್ಲ ಇದನ್ನೇ ಆಗಿ ಹೋಗಿದ್ರು ಎಲ್ಲರೂ. ಇವರು ಬಿ ಎಲ್ಲ ಆಯ್ತು ಆದಂಗೆ ಹೋಗ್ಲಿ, ಏನು ಸರ್ಕಾರ ಇವರೆಲ್ಲ ಡಿಸ್ಮಿಸ್ ಮಾಡಿಬಿಟ್ಟಿದ್ರು ಎಲ್ಲರಿಗೂ, ಇವ್ರಿಗೆ ಇದು ಸಸ್ಪೆಂಡ್ ಮಾಡಿದ್ರು. ಅದಕ್ಕೇನದ ಅವ್ರು ಹೋಗಿ ಮತ್ತೆ ಹೋಗಿ ಎಂ ಬಿ ಪಾಟೀಲ್ ಸಾಹೇಬ್ರ ಬಳಿ ಹೋಗಿ ಅದೊಂದು ಸ್ವಲ್ಪ ಏನರೇ ಮಾಡಿರಿ, ನಮಗೆ ಸ್ವಲ್ಪ ಇದು ಮಾಡಿಸ್ಕೊಡ್ರಿ ಹೆಲ್ಪ್ ಎಲ್ಲ ಅವರು ಬಿ ಜೆ ಪಿ ಎಲ್ಲ ಸದಸ್ಯರು ಹೋಗಿ ಬೆಂಗಳೂರೊಳಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಿವಾಸಕ್ಕೆ ಹೋಗಿ ಇದು ಮಾಡಿ ಬಂದಿದ್ದು ನಮ್ಮಲ್ಲಿ ಇದು ಅದಾವ ಉದಾಹರಣೆ ಅದಾವ ಹೇಳಿ ನಮ್ಮದು ಇದು. ಈ ರೀತಿ ಇದ್ದಾಗ ಅವರು ಇದು ಮಾಡ್ಕೋಬೇಕು. ಏನಲ್ಲಿ ಯಾರು ಅಲ್ಲಿ ಒಬ್ಬರು ಬಿ ಜೆ ಪಿದವರು ಇಲ್ಲ, ನಮ್ಮ ನಾಯಕರು ಕಾಂಗ್ರೆಸ್ ನಾಯಕರು ಅಲ್ಲಿ, ಯಾಕಂದ್ರೆ ಬಿ ಜೆ ಪಿದ ಆಗ್ಯದ ನಮ್ಮ ನಾಯಕರು ಬರೋದಿಲ್ಲ, ಅಲ್ಲೇನು ಬರ್ತಾರೆ. ಬಿ ಜೆ ಪಿ ಅವ್ರು ಬಂದಾಗ ಸಂಸದರಿಲ್ಲ ಅಲ್ಲಿ, ಯಾರು ಬಿ ಜೆ ಪಿ ಜಿಲ್ಲಾಧ್ಯಕ್ಷ ಇಲ್ಲ, ನಗರಾಧ್ಯಕ್ಷ ಇಲ್ಲ, ಯಾರೂ ಇಲ್ಲ ಅಲ್ಲಿ. ಇದಕ್ಕೆ ಅದು ನಡು ಕೂತ್ ಇವರು ಇವ್ರಿಗೆ ತೊಗೊಂಡು ಇವ ಹೋಗ್ಯಾನ ಅಲ್ಲಿ.
ಅದಕ್ಕಾಗಿ ಏನದ ಇದು ಸ್ಪಷ್ಟೀಕರಣ ಕೊಡಬೇಕು. ಮತ್ತು Yatnal ಈ ರೀತಿ ಜನರಿಗೆ ಹುಚ್ಚಿಸೋದಾಗಲಿ ಅಕಾಡೆಮಿ ಇಕಾಡೆಮಿ ಜನರಾಗ ಹುಚ್ಚಿಡಿಸಬಾರ್ದು. ಆ ಮೆಂಬರ್ ಅಕಾಡೆಮಿ ಮೆಂಬರ್ ಅದೇ ಅವನಿಗೆ ಅವನಿಗೂ ಇದು ಇದನ್ನೇ ಇದು ಅಸಹ್ಯನೇ ಇದು Yatnalಗ. ಇಲ್ಲಿ ಅವ್ನಿಗೆ ಅವ್ನು ಬಿ ಆರ್ ಪಿ ಹಾಕೊಂಡ್ರೆ ಶಾಲೆ ಅವರು, ಮತ್ತು ಅವನಿಗೆ ಅವ್ನು ಹೋಗೋಣನ್ನೇ ಅದು ಶಲ್ಯ ತೆಗೆದು ಒಗೆದು ಅಲ್ಲಿ ಬಿ ಜೆ ಪಿ ಆಫೀಸ್ಗೆ ಹೋಗಿ ಬಿ ಜೆ ಪಿನ ಶಲ್ಯ ಹಾಕೊಂಡು, ಹಂಗಾದ್ರೆ ಇವಂದ್ರೆ ಏನು ಮರ್ಯಾದೆ ಉಳೀತು Yatnalಂದು. ಅದಕ್ಕಾಗಿ ಏನದ ನಾನು ಈ ಒಂದು ಮೂರು ವಿಷಯ ಬಗ್ಗೆ ತಮಗೆ ಸ್ಪಷ್ಟೀಕರಣ ನೀಡಲಿಕ್ಕೆ ನಾನು ಪತ್ರಿಕಾಗೋಷ್ಠಿನ ಕರೆದಿದ್ದಾಗಿತ್ತು. ಅದಕ್ಕೆ ಏನಾದರೂ ಇದರ ಬಗ್ಗೆ ಹೇಳ್ಬೇಕಾದ್ರೆ ನಾವು ಆಫೀಸ್ ಸಾಹೇಬರು ಹೇಳ್ತಾರೆ.
ನೀವು ಕೂಡ
ನೋಡ್ರಿ, ಹಾಕೇಬೇಕಾಗ್ತದೆ, ಅನಿವಾರ್ಯ ಅದ. ಅವು ಕೆಲವೊಂದು ವಿಷಯ ಅಂಥವು ಗಂಭೀರವಾದಂಥ ಇದು ಬಂದಾಗ ಯಾರಿಗೆ ಏಟಿಗೆ ಎದುರೇಟ ಕೊಡಬೇಕಾಗ್ತದೆ. ಏನು ಅವಾಗ ತಿಳಿತಲ್ಲ ಅಂದ್ರೆ ಯಾರು ಯಾರು ವಿಷಯ ಯಾರು ಯಾವ ಭಾಷೆ ಒಳಗೆ ತಿಳ್ಕೊತಾರ ಅದೇ ಭಾಷೆ ಒಳಗೆ ಅವ್ರಿಗೆ ತಿಳಿಸ್ಬೇಕಾಗ್ತದೆ.
ಹತ್ತು ಲಕ್ಷ ಇದೆ ನಿಮ್ಮ ಹತ್ರ. ಹ್ಮ್ ಅಂದ್ರೆ Yatnal Yatnalರ ಕುಟುಂಬದಲ್ಲಿ ಯಾರಾದ್ರೂ ಮದುವೆ ಮಾಡ್ಕೋತಿದ್ರೆ ಅವ್ರಿಗೆ ಹತ್ತು ಲಕ್ಷ ಕೊಡ್ತೀರಿ ನೀವು.
ಮತ್ತು ನಾನು ಅದೇನ ಅಗಳೇ ಅದೇ ಸು ಹೇಳ್ದಲ್ಲ ಅದು ಸರ್, ನನಗೆ ಏನಾಗ್ಲತ್ತದ ಕೆಟ್ಟ, ನನಗೆ ಯಾಕೆ ಕೆಟ್ಟ ಅನಿಸಾಗ್ತದಂದ್ರೆ ಈ ರೀತಿ ಆಗೋದ್ರಿಂದ ಇವ ಒಬ್ಬ ಕೆಟ್ಟ ಮಾತಾಡೋದ್ರಿಂದ ಇಡೀ ಎಲ್ಲ ಕುಟುಂಬಕ್ಕೆ ಸಹಿತ ಜನರಿಗೆ ಆ ರೀತಿ ಹೇಳೋದು ಬರ್ಲಾಗ್ತದೆ ಅಂತ ಅನಿವಾರ್ಯ ಆಗ್ಯದ, ಅನಿವಾರ್ಯ ಆಗಿಬಿಟ್ಟದು.
ಅಲ್ಲ ವಿಸು ವಿಸುಬವರ ಅಲ್ಲ, ನೀವು ಕೇಳಾಕತ್ತೀರಿ ಮತ್ತು ನೀವೇ ಮೊದಲು ಚಾಲೂ ಮಾಡಬೇಕಲ್ಲ.
ಹ್ಮ್.
ಈಗ ನೀವು ಜನರಿಗೆ ಯಾಕೆ ಮೋಸ ಮಾಡ್ತಾ ಇದ್ದೀರಿ? ನೀವು ಒಂದು ಹಿಂದೂ ಲಿಂಗಾಯತ ಧರ್ಮದ ಮುಖಂಡರದ್ದೀರಿ, ಹೌದಾ? ಮತ್ತು ನೀವು ಮುಸ್ಲಿಮರ ಯುವಕ ಯುವತರಿಗೆ ಲಗ್ನ ಮಾಡಿ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತೀರಲ್ಲ, ಯಾಕೆ ನಿಮ್ಮ ಮನ್ಯಾಗ ನಿಮ್ಮ ಮಗ ಇಲ್ವಾ? ಅಲ್ಲಿಂದ ಸ್ಟಾರ್ಟ್ ಮಾಡ್ರಲ್ಲ. ನಿಮ್ಮ ಲಗ್ನ ಮಾಡ್ಕೋಬೇಡ ಅಂತ ಯಾರು ಹೇಳ್ತಾರೆ? ನಿಮ್ಮ ಮಗನಿಂದ ಸ್ಟಾರ್ಟ್, ಬೇರೆ ಇನ್ನೋಸೆಂಟ್ ಹಿಂದೂಗಳಿಗೆ ಯಾಕೆ ಇದು ಮಾಡ್ತೀರಿ? ಯಾವಾಗ ನೀವು ಒಂದು ಧರ್ಮದ ಬಗ್ಗೆ ಮಾತಾಡ್ತೀರಿ, ಮಾತಾಡೋಕ್ಕಿಂತ ಪೂರ್ವದಲ್ಲಿ ನೀವು ಯೋಚನೆ ಮಾಡಬೇಕು. ಅಥವಾ ಮತ್ತು ನಿಮ್ಮ ಮಂದಿಗೆ ಉಪದೇಶ ಕೊಡೋಕ್ಕಿಂತ ಮೊದಲು ನಿಮ್ಮ ಮನೇಲೇ ಚಾಲೂ ಮಾಡಬೇಕಲ್ಲ. ಯಾಕೆ ನಿನ್ನ ಮಗ ಇಲ್ವಾ? ನಿನ್ನ ಮಗಗೆ ಮಾಡಲ್ಲ, ನಿನಗೆ ಸಿಗ್ಲಿಕ್ಕೆ ನಾವು ತಂದು ಕೊಡ್ತೀವಿ, ಅದೇನು ತಪ್ಪಿಲ್ಲಲ್ಲ ಲಗ್ನ ಮಾಡ್ಕೊಡ್ತು. ಒಮ್ಮೆ ನೀವು ಅದು ಒಂದು ಸ್ಪಷ್ಟೀಕರಣ ಕೊಡು. ಒಂದು ಲವ್ ಜಿಹಾದ್ ಬಗ್ಗೆ ಅಪೋಸ್ ಮಾತಾಡ್ತೀವಿ, ಒಂದು ಲವ್ ಜಿಹಾದ್ ಮಾಡತ್ತೆ ಹೇಳ್ತೀವಿ.
ಮುಂದೆ ಪ್ರೇರಣೆ ಚಾಲೂ ಮಾಡಿ ಪ್ರೇರಣೆ
ಇನ್ನೇನು ಲವ್ ಜವಾದ್ ಮಾಡಬೇಕು, ಏನು ಲವ್ ಜವಾದ್ ಮಾಡಬಾರ್ದು, ಮೊದಲಿದು ಸ್ಪಷ್ಟೀಕರಣ ಕೊಡು. ಒಮ್ಮೆ ಹಿಂದೂ ಲಿಂಗಾಯತ ಐತಿ, ನೀ ಹಿಂದೂ ಲಿಂಗಾಯತ ಅದೇನೋ ಡೌಟ್ ಇದೆ ನಮ್ಗೆ. ಒಂದು ದಿವ್ಸನು ಇವತ್ತು ಹಚ್ಕೊಂಡು ನೋಡಿಲ್ಲ, ಒಂದು ದಿವ್ಸನು ಲಿಂಗದ ಪೂಜೆ ಮಾಡಿದ್ ನೋಡಿಲ್ಲ. ನೀವು ಲಿಂಗರಿ ಹಾಕೊಂಡಿದ್ದಾರಪ್ಪ. ನೀ ಬೇರೆ ಧರ್ಮ ಬಗ್ಗೆ ಮಾತಾಡ್ತೀನಿ, ನೀನು ಧರ್ಮ ಬಗ್ಗೆ ನೀನು ಯಾಕೆ ಮಾತಾಡ್ತಾ ಇಲ್ಲ? ಮುಸ್ಲಿಂ ಹುಡುಗ್ಯಾರ ನಿನ್ಗೆ ಸಿಗ್ತಾರ, ಸಿಗ್ ಮಾಡ್ಕೋತಿ ಮಾಡ್ಕೋ. ಎಷ್ಟು ಮಂದಿ ಮಾಡ್ಕೊಂಡ್ರು, ಎಷ್ಟು ಮಂದಿ ಬಿಟ್ಟಿರಿ? ಯಾಕೆ ಇನ್ನು ಮುಸಲ್ಮಾನರು ಹಿಂದೂ ಹುಡುಗ್ಯಾರಿಗೆ ಲಗ್ನ ಮಾಡ್ಕೊಂಡಿಲ್ಲ? ಅವ್ರ ಮಂದಿಗೆ, ಇನ್ನೋಸೆಂಟ್ ಮಂದಿಗೆ ನೀನು ಅವ್ರಿಗೆ ದಾರಿ ತಪ್ಪಿಸೋ ಕೆಲಸ ಮಾಡೋಕ್ಕಿಂತ ಮೊದಲ ನಾನೇ ಮಾಡ್ಕೊಂಡಿನ ಅಂತ ಮಾಡಿ ತೋರಿಸಲ್ಲ. ಯಾಕೆ ತಾಕತ್ತಿಲ್ಲ ನಿಂಗೆ? ನಿನ್ನ ಮಕ್ಕಳಿಗೆ ಮಕ್ಕಳ ಲಂಡನ್ಗೆ ಹೋಗ್ಬೇಕು, ಅಮೇರಿಕಾಗೆ ಹೋಗ್ಬೇಕು, ಬೇರೆ ಮಕ್ಕಳು ಹೋಗಿ ಇಲ್ಲಿ ಜೈಲ್ನಾಗ ಹೋಗ್ಬೇಕಾ?
ನಿನ್ನ ಮಕ್ಕಳಿಗೆ ಯಾಕೆ ಮಾಡೋದಿಲ್ಲ? ನೀ ಬೇರೆ ಹಿಂದೂ ಅಮಾಯಕ ಹಿಂದೂಗೆ ಯಾಕೆ ನೀ ಬಲಿಪಶು ಮಾಡ್ತಾ ಇದ್ದಿ? ಲಗ್ನ ಯಾರೇ ಮಾಡಲಿ, ಪ್ರೀತಿ ಮಾಡಲಿ, ಅದು ಮಾಡಲಿ, ಲಗ್ನ ಮಾಡ್ಕೊಳ್ಳಿ, ಅರೇಂಜ್ ಮಾಡ್ಕೊಳ್ಳಿ, ಏನು ತಕರಾರು ಇಲ್ಲಲ್ಲ ಅದಕ್ಕೆ. ಇದು ಹಿಂದೂಸ್ತಾನ ಅದ, ಹಿಂದೂಸ್ತಾನದೊಳಗೆ ಎಲ್ಲರಿಗೂ ಇದು ಅದ. ಯಾವ ರೀತಿ ಅವ್ರಿಗೆ ಮನ್ಸಿಗೆ ಬರ್ತಾರೋ ಮಾಡ್ಕೊಳ್ಳಿ. ಬಟ್ ಅಮಾಯಕ ಹಿಂದೂಗಳಿಗೆ ನೀ ಪ್ರೋತ್ಸಾಹ ಕೊಟ್ಕಿಸಿ ಅವ್ರಿಗೆ ಐದೈದು ಲಕ್ಷ ರೂಪಾಯಿ ಕೊಡ್ತೀವಿ, ಎಷ್ಟರೇ ರೊಕ್ಕ ಅದಾವ ನಿನ್ನ ಬಲ್ಲಿ? ಆಯ್ತು, ಲಗ್ನ ಆಗ್ಲಕತ್ತಿಲ್ಲ, ತೊಗೊಂಡ್ ಬರ್ತೀವಿ, ನಾವೇ ಮಾಡ್ಕೊಡ್ತೀವಪ್ಪ, ರೊಕ್ಕ ಅದಾವ ಅಟ್ಟ. ಅದುವರೆ ಹೇಳ್ಬಿಡು ಒಮ್ಮೆ, ಎಷ್ಟು ಅದಾವ ಇಟ್ಟು ಮಂದಿ ಕರ್ಕೊಂಡು ಬರೋದು ಕಿಸಿ ಸಮಾಯಕವಾಗಿ ಲಗ್ನ ಮಾಡಿಬಿಡು ನೀವು. ರಾಮ ಮಂದಿರ ಮುಗೀತು, ಅದು ಮುಗೀತ, ಎಲ್ಲ ಮುಗೀತ, ಈಗ ಇದು ಚಾಲು.
ಇಲ್ಲಿ ಈಗ ವತ್ತಿಯವ್ರು ಏನಂದ್ರ ಅವ್ರು ಮಾತಾಡ್ರಂತ ನೀವು ಮಾತಾಡೋದು ಸರಿ.
ಮತ್ತು ಮಾತಾಡ್ಲಕ್ಕಂದ್ರೆ ಸುಮ್ ಕೂತಾರೆ ಏನು ಹೇಳ್ತೀರಿ ನೀವು? ಏನೂ ಅವ ಇಲ್ಲ ನಿಮ್ಮಲ್ಲಿ, ಏನು ದಮ್ಮಿಲ್ಲ ಏನಂತ ಕೇಳ್ತೀರಿ ನೀವೇ. ಮಾತಾಡ್ಲಿಕ್ಕಂದ್ರೆ ನೀವು ಏನು ಹೇಳ್ತೀರಿ? ಏನ್ರಿ ನೀವು ಎಲ್ಲರೂ ಮುಸಲ್ಮಾನ್ ಸತ್ತಿರಿ ಅನ್ನೋದು ಕೇಳ್ತೀರಿ. ಮತ್ತು ಮುಸಲ್ಮಾನರ ಬಗ್ಗೆ ಇಟ್ಟು ಮಾತಾಡಕತ್ತಾನ ಇವ ಮಾಡೋದು ಅಂದ್ರೆ ಏನು ಕೆಲಸ ಮಾಡಬೇಕಾಗಿತ್ತು? ವಿಧಾನಸಭಾನಲ್ಲಿ ಏನು ಕೇಳಬೇಕಾಗಿತ್ತು? ಇದೇ ಮೊನ್ನೆ ತಾಯಿ ಮೊನ್ನೆ ನಿಮ್ಗೆ ಮಳೆ ಆಗಿದ್ದು ವಿಜಯಪುರ್ನಾಗ ರಾಮನಗರ ಹೋಗಿ ಜಲ್ನಗರ ಆಗಿತ್ತು,
ಬಿಜಾಪುರಕ್ಕೆ ಹೋಗ್ಬಾರ್ದು.
ಕರ್ನಾಟಕ ಪೂರ ಇದು ಆಗಿತ್ತು, ತಾಜ್ ಬಡಿ ಪೂರ ಇದು ಆಗಿತ್ತು, ಕೌಜಲ್ಗಿ ನಮ್ಮ ಯಾವುದು ಶಾಪೇಟ್ ಏರಿ, ಜುಮಾ ಮಸೀದ್ ಏರಿಯಾ ಪೂರ, ಆಮೇಲೆ ಏನು ಗಚ್ಚಿನಕಟ್ಟಿ ಕಾಲನಿ, ಇವು ಎಲ್ಲ ನೀರೊಳಗೆ ನಿಂತಾವು. ಎಲ್ಲರೂ ಹೋಗಿದ್ದಪ್ಪ. ಅದೇ ಪ್ರಸ್ತಾವನೆ ವಿಧಾನಸಭೆನಾಗ ಯಾಕೆ ಮಾಡಿಲ್ಲ? ಅಲ್ಲ ಖಾದ್ರಿ ವಕೀಲ್ ಬೇಕಾ ನಿನಗೆ? ಭಯವ್ರಲ್ಲೇ ಬೇಕಾ? ನೀನು ಬೈದಾಗ ನೀ ಅವ್ರು ವರ್ಷ ತೆಗೀತಿ ಅಂದ್ರೆ ಎಲ್ಲರೂ ಹೆಸರು ತಗೋಬೇಕು, ಎಲ್ಲರೂ ಬೈಲಕ್ಕೆ ಚಾಲೂ ಮಾಡ್ತಾರೆ ನಿಂಗೆ. ನೀನು ಅಲ್ಲಿ ಹೋಗಿ ವಿಧಾನಸಭೆನಾಗ ಯಾರಿಗೆ ಏನು ಕೇಳಬೇಕಾಗೈತಿ, ಏನು ಪ್ರಶ್ನೆ ಬರಬೇಕಾಗೈತಿ, ಯಾಕೆ ಡೆವಲಪ್ಮೆಂಟ್ ಆಗಿಲ್ಲ, ಏನು ಕಾರಣ ಡೆವಲಪ್ಮೆಂಟ್ ಆಗಿಲ್ಲ, ಎಲ್ಲೆಲ್ಲಿ ಆಗಿಲ್ಲ, ಏನೇನು ನಾವು ಅದು ಪರಮಾ ಇದು ಮಾಡಿದ್ದು, ಅದು ಯಾಕೆ ನಾವು ಮಾಡಿಲ್ಲ ಅಂತ ಅದ್ರ ಬಗ್ಗೆ ಕೇಳಬೇಕಾಗಿತ್ತಲ್ಲ. ನೀನು ಬೈದವ್ರ ಬಗ್ಗೆ ಕ ಪ್ರಶ್ನೆ ಕೇಳ್ತಿದ್ದೆ ನೀವು
ಈಗ ವತ್ತಿಯವರೇ, ಒಂದು ಆ, ಬಸವನಗೌಡ್ರೆ ಮೊನ್ನೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಂಗೆ, ಕಾಂಗ್ರೆಸ್ನ ಸಚಿವರು ಹೆಲ್ಪ್ ಮಾಡಿದ್ದಾರೆ ಅಂತ.
ಹೇಳಿ.
ಏನ್ ಎಂ ಬಿ ಪಾಟೀಲ್ ಮಾಡಿದಾರೆ, ನೀವು ಶಿವನ್ ಪಾಟೀಲ್ ಮಾಡಿದಾರೆ, ನಿಮ್ ಗಮನಕ್ಕೆ ಏನಾದ್ರು?
ಅದು ಇಲ್ಲ, ಅವರು ಇಲ್ಲ, ಅವ್ರ ಬಲ್ಲೆ ತಾಕತ್ತದಲ್ಲ ಹೇಳುದು, ಮತ್ತು ಅವರೇ ಸ್ಪಷ್ಟೀಕರಣ ಕೊಡಲ್ಲ.
ಹ್ಮ್
ಅದು ಪ್ರಶ್ನೆ ನಮ್ಗೆ ಯಾಕೆ ನೀವು ಅವ್ರಿಗೆ ಕೇಳಬೇಕಲ್ಲ?
ಅಲ್ಲ ಅದು ಅಲ್ಲಲ್ಲ, ಅವ್ರಿಗೆ ಕೇಳ್ತಿರೋದು ಪ್ರಶ್ನೆ ಅಲ್ಲ ನೀವು.
ಹೇಳಿ ಕೇಳ್ದ ಅಲ್ಲ ರೀ, ಅಲ್ಲ ರೀ,
ಅಲ್ಲಲ್ಲ, ನಿಮ್ಗ ನಿಮ್ಗೆ ಈ ಪ್ರಶ್ನೆ ಹಾಕಿದಾರ ಅವರು,
ಅಲ್ಲ ನಮ್ಗೆ ಯಾಕೆ ಹೇಳ್ತಾರೆ ಅವರು? ಅವ್ರಿಗೆ ಪ್ರ ಅವ್ರಿಗೆ ಅವ್ರಿಗೆ ಸಾ ಮಾಡಿ ಅವ್ರು ಸಹ ಅವ್ರು ನಮ್ಗೇನು ಗೊತ್ತದು?
ಅದನ್ನೇ ಅವ್ರು ಹೆಲ್ಪ್ ಮಾಡಿದಾರಂತ, ಇದು ನಿಜಾನ ಅಂತ ಕೇಳ್ತಿದ್ದೀನಿ ನಿಮ್ಮನ್ನ.
ಅವ್ರಿಗೆ ಹೇಳ್ಯಾರಲ್ಲ, ಅವರೇ ಸ್ಪಷ್ಟೀಕರಣ ಕೊಡಲ್ಲ.
ಮಾಸ್ ಒಳಗಣ. ಹ್ಮ್.
ಈಗ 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 ವಿಧಾನಸಭಾನಾಗ ಹೋಗಿ ಸುಳ್ಳು ಮಾತಾಡ್ತಾರೆ, ಇಟ್ಟು ಕೇಸ್ ಅದಾವ ಅವ್ರ ಮ್ಯಾಗ ಯಾಕೆ ಇದು ಕೇಸ್ ಅದಾವಲ್ಲ, ಅವ್ರಿಗೆ ಯಾಕೆ ನೀವು ಇದು ಮಾಡಿಲ್ಲ? ಅದೇ ಹೇಳ್ಬೇಕಾಗಿ ನನ್ನ ಮ್ಯಾಗ ಇಟ್ಟು ಕೇಸ್ ಅದ ಬಹಿರಂಗ ಆಗಿ ನೀನು ಹೇಳ್ತಿಯಲ್ಲ, ಇಲ್ಲಿ ನನ್ನ ಮ್ಯಾಗ ಇಟ್ಟು ಕೇಸ್ ಅದಾವ, ಇನ್ನ ಇಟ್ಟು ಕೇಸ್ ಅದಾವ ಅದ್ ಕಿಸಿ ನಿನ್ನ ಮೇಲೆ ಕೇಸ್ ಇಟ್ಕೊಂಡು ಕಿಸಿ ನೀನು ಎಮ್ ಎಲ್ ಎಗೆ ಇದು ಯಾಕೆ ಇಲ್ಲಿ ನಿಂತಿದ್ದಿ?
ಮೊದಲು ನಿನ್ನ ಬಲ್ಲಿ ನಾವು ನೈತಿಕತೆ ಬೇಕಲ್ಲ, ನಿನ್ನ ಬಲ್ಲಿ ಅದ್ರ ಬಗ್ಗೆ ಬೇಕಲ್ಲ. ನೋಡ್ರಿ, ಯಾವಾಗಲೂ ನಾವು ಹೇಳೋಕ್ಕಿಂತ ಪೂರ್ವದಲ್ಲಿ ಮೊದಲು ಮಾಡ್ಬೇಕು. ಇಲ್ಲಿ ಏನು ಮಾಡಿದ್ದಿ, ಬಿಜಾಪುರ್ನಾಗ ಏನು ಸಮಸ್ಯೆ ಅದ, ಬಿಜಾಪುರ ನೀರಿಂದ ಏನು ಸಮಸ್ಯೆ ಅದ, ರೋಡಿಂದ ಏನು ಸಮಸ್ಯೆ ಅದ, ಲೈಟಿಂದ ಏನು ಸಮಸ್ಯೆ ಅದ, ಡ್ರೈನೇಜ್ ಏನು ಸಮಸ್ಯೆ ಅದ, ಅದರ ಬಗ್ಗೆ ಮಾತಾಡಬೇಕಾಗಿತ್ತು. ಮತ್ತು ಹಿರಿಯ ರಾಜಕಾರಣಿ ಅಂತ ಅನ್ಸ್ಕೋತಿ, ಮತ್ತು ಹಿರಿಯ ರಾಜಕಾರಣಿ ಅಲ್ಲಿ ಮಾತಾಡೋದು ಜಗಳದ ಮಾತಾಡ್ತಾ, ಒಂದು ನಿನ್ನ ಬಗ್ಗೆ ಜಾಗ ಬೈದಕ್ಕೆ ಅದಕ್ಕೆ ನೀವು ಹೋಗಿ ಸಿಟ್ಲೆ ಅದೇ ಮಾತಾಡ್ತಿ. ನೀ ಮಾತಾಡಪ್ಪ, ನೀನು ಬ್ಯಾಡ ಅನ್ನೋದಿಲ್ಲ. ಖಾದ್ರಿಗೂ ಡಿಸ್ಕ್ವಾಲಿಫೈ ಮಾಡಿ ನೀನು ಡಿಸ್ಕ್ವಾಲಿಫೈ ಆಗಿ ಏನು ಸಮಸ್ಯೆ ಇಲ್ಲ. ಬಟ್ ಖಾದ್ರಿದ ವಿಷಯದ ಅಲ್ಲಿ ತಗೊಳ್ಳುವಂಥ ಅವಶ್ಯಕತೆ ಏನಿತ್ತು? ಅಲ್ಲಿ ಬಿಜಾಪುರ ನೀರಾಗಿ ನಿಂತೈತಿ, ಅದ್ರ ಬಗ್ಗೆ ಯಾಕೆ ಚರ್ಚೆ ಮಾಡಿಲ್ಲ?
ನಾವು ಗಡಿ
ನೀವು ಲಿಂಗಾಯತ್ ಲಿಂಗಾಯತ್ ಅಂದಾಗ ಲಿಂಗಾಯತ್ ಸಮಾಜಕ್ಕೆ ಮೋಸ ಮಾಡಕತ್ತಿಲ್ಲ.
ಈಗ ಸರ್ಕಾರಿ ಅಭಿಯೋಜಕರಾಗಿ ಕೆಲಸ ಮಾಡ್ತಾ ಇದಾರೆ ಅವರು ಅವರು ಖಾದ್ರಿ ವಕೀಲರು.
ಯಾರು ಮಾಡಲಿ ಅದು ನೀ ಏನ.
ಅದಕ್ಕೆ ಅವ್ರನ್ನ.